ಹಾಯ್ ಆಲ್, ಇದು Sunday mini vlog ಆಗಿರುತ್ತೆ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬೆಳಗಿನ ಜಾವ 4 ಗಂಟೆಗೇ ಹೊರಟಿದ್ದೀವಿ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಬೆಳಗಿನ ಜಾವ ಆಗಿರೋದ್ರಿಂದ ಇಬ್ನಿ ಎಲ್ಲ ಬೀಳ್ತಾ ಇತ್ತು. ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಇವಾಗ ನಮ್ಮ ತಂಗಿಯವರು ಕೂಡ ಬೇರೆ ಬಸ್ ಹತ್ತಿ ಹೋಗಬೇಕು. ಅವ್ರೂರಿಗೂ ನಮ್ಮೂರಿಗೂ ಒಂದು 30 ಕಿಲೋಮೀಟರ್ಸ್ ದೂರ ಇದೆ ಅಷ್ಟೇ. ನಮ್ಮೂರಿಗೆ ಹೋಗ್ಬೇಕಂದ್ರೆ 5 ಅವರ್ ಜರ್ನಿ ಆಗುತ್ತೆ. ಹಾಗೆ ಅವ್ರಿಗೆ ಬಸ್ ಹತ್ತಿಸ್ಬಿಟ್ಟು ಕಳ್ಸೋಣ ಅಂತ ಹೇಳಿ ಅವ್ರನ್ನೂ ಕಳಿಸ್ಬಿಟ್ಟು ನಾವು ಊರಿಗೆ ಬಂದ್ವಿ. ನಮ್ಮ ಗೊಂಬೆ ನೋಡಿ ಅವ್ರ ದೊಡ್ಡಮ್ಮನ ಹತ್ರ ಹೇಗೆ ಆಟ ಆಡ್ತಿದ್ದಾಳೆ ಅಂತ ಹೇಳಿ, ಅವಳಿಗಂತೂ ನೀರು ಸಿಕ್ಕಿದ್ರೆ ಸಾಕು, ಬೇರೆ ಏನು ಬೇಡ, ಅಷ್ಟು ಚೆನ್ನಾಗಿ ನೀರಲ್ಲಿ ಆಟ ಆಡ್ಕೊಂಡಿರ್ತಾಳೆ. ತೋಟದ ಹತ್ರ ಹೋಗೋಣ ಅಂತ ಹೇಳಿ ತೋಟದ ಹತ್ರ ಕೂಡ ಬಂದಿದ್ವಿ. ನನಗೆ ಎಳ್ನೀರು ಕುಡಿಬೇಕು ಅಂತ ಹೇಳಿ ಅನ್ನಿಸ್ತಿತ್ತು. ಹಾಗಾಗಿ ಅವರಿಗೆ ಹೇಳ್ದೆ ಎಳ್ನೀರನ್ನ ತಗೊಂಬನ್ನಿ ಅಂತ ಹೇಳಿ. ಅವರು ಸರಿ ಅಂತ ಹೇಳಿ ಮರ ಹತ್ತಿ ಎಳ್ನೀರನ್ನ ತಗೊಂಬಂದರು. ಎಳ್ನೀರಂತೂ ತುಂಬಾ ಸ್ವೀಟಾಗಿತ್ತು. ಅದೇ ಎಳ್ನೀರು ಬೆಂಗಳೂರಲ್ಲಿ ಕುಡಿಬೇಕು ಅಂದರೆ 50 ರೂಪಾಯಿ ಇಲ್ಲ 60 ರೂಪಾಯಿ ಬೆಂಗಳೂರಲ್ಲಂತೂ ಕೊಡಲೇಬೇಕು ಒಂದು ಎಳ್ನೀರಿಗೆ. ಆದರೂ ಕೂಡ ಹಳ್ಳೀಲಿರೋ ಥರ ಎಳ್ನೀರು ಬೆಂಗಳೂರಲ್ಲಿ ಸಿಗೋದು ಇಲ್ಲ. ಹಾಗೆ ನಮ್ಮ ಮನೆಯವರವರ ಅಣ್ಣ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರ ಹತ್ರ ಬಂದು ಮಾತಾಡಿಕೊಂಡು ಇವಾಗ ಬೆಂಗಳೂರಿಗೆ ಹೊರಟ್ವಿ. ಇಲ್ಲಿಂದ ಬಿಡೋ ಅಷ್ಟರಲ್ಲಿ 2:30 3 ಗಂಟೆ ಆಗಿತ್ತು. ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ 8 ಗಂಟೆ ಆಗಿತ್ತು. ಹೋಟ್ಲಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮಗಳು ಕೂಡ ನನ್ನ ಕರ್ಕೊಂಡು ಹೋಗ್ಬೇಕಿತ್ತಲ್ವ ಅಂತ ಹೇಳಿ ಹೇಳ್ತಾ ಇದ್ಲು. ಇವತ್ತಿನ ಬ್ಲಾಗ್ ಇಷ್ಟ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. Thank.